ವ್ಯಸನಮುಕ್ತ ಸಮಾಜ ನಿರ್ಮಾಣಕ್ಕೆ ಪಣ ತೊಟ್ಟಿರುವುದು ಶ್ರೇಷ್ಠ ಕಾಯಕ. ಬಸವ ಮಾರ್ಗ ಸಂಸ್ಥೆಗೆ ಭೇಟಿ ಕೊಟ್ಟು ಎಸ್. ಬಸವರಾಜು ಕಾರ್ಯಕ್ಕೆ HDK ಮೆಚ್ಚುಗೆ. ನಗರದ ಪ್ರತಿಷ್ಠಿತ ವ್ಯಸನಮುಕ್ತ ಕೇಂದ್ರವಾದ ಬಸವ ಮಾರ್ಗಕ್ಕೆ ಮಾಜಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಭೇಟಿ ನೀಡಿದ್ದರು. ಈ ವೇಳೆ ಮಾತನಾಡಿದ ಅವರು, ಬಸವರಾಜ್ ಅವರ ನೇತೃತ್ವದಲ್ಲಿ ಬಸವ ಮಾರ್ಗ ಸಂಸ್ಥೆಯು ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ. ಬಸವಣ್ಣನವರು ಹಾಕಿಕೊಟ್ಟ ಮಾರ್ಗದಲ್ಲಿ ಸಾಗುತ್ತಾ ವ್ಯಸನಮುಕ್ತ ಸಮಾಜ ನಿರ್ಮಾಣಕ್ಕೆ ಪಣ ತೊಟ್ಟಿರುವುದು ಶ್ರೇಷ್ಠ ಕಾಯಕ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಯುವ ಸಮೂಹವನ್ನು ಸರಿದಾರಿಗೆ ತರುವ ನಿಟ್ಟಿನಲ್ಲಿ ಬಸವ ಮಾರ್ಗ ಸಂಸ್ಥೆ 38ಕ್ಕೂ ಹೆಚ್ಚಿನ ಉಚಿತ ಕ್ಯಾಂಪ್ ಮಾಡಿದೆ. ಎಲ್ಲರೂ ನಮ್ಮವರೇ ಎನ್ನುವ ಆಶಯ ಇಟ್ಟುಕೊಂಡು ಕೆಲಸ ಮಾಡುತ್ತಿದೆ. ದಾರಿ ತಪ್ಪುತ್ತಿರುವ ಯುವ ಸಮುದಾಯವನ್ನು ಸರಿದಾರಿಗೆ ತರುವ ಕೆಲಸಕ್ಕೆ ಶುಭವಾಗಲಿ. ರಾಜ್ಯದ ಎಲ್ಲ ಕುಟುಂಬಗಳು ಸುಖ ಶಾಂತಿಯಿಂದ ಬದುಕು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ಬಸವ ಮಾರ್ಗ ಕೆಲಸ ಮಾಡಲಿ ಎಂದು ಶುಭ ಹಾರೈಸಿದರು.
ಬಸವಣ್ಣನವರ ಹೆಸರಿನಲ್ಲಿ ಎಲ್ಲರೂ ನಮ್ಮವರು ಅಂತಕ್ಕಂಥ ಒಂದು ಭಾವನೆಯಿಂದ ಇಂಡಿಯಾ ಟಿವಿಯ ಒಂದು ಚಾನಲ್ ಮುಖಾಂತರ ಹಲವಾರು ಉತ್ತಮವಂತ ಕಾರ್ಯಕ್ರಮಗಳನ್ನ ಕೊಡೋದ್ರ ಜೊತೆಗೆ ಸಮಾಜದಲ್ಲಿ ಉತ್ತಮವಂತ ರೀತಿಯ ಸೇವೆಯನ್ನು ಇವತ್ತು ಮನಸ್ಸು ಪರಿವರ್ತನೆ ಮಾಡ್ತಕ್ಕಂಥದ್ದು, ದಾರಿ ತಪ್ಪಿರ್ತಕ್ಕಂಥ ಯುವ ಸಮೂಹಕ್ಕೆ ಅವರೆಲ್ಲರನ್ನು ಸರಿದಾರಿಗೆ ತಂದು ಬಸವ ಮಾರ್ಗದಲ್ಲಿ ಅವರ ಬದುಕನ್ನು ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಸುಮಾರು 36ಕ್ಕೂ ಹೆಚ್ಚಿನ ಒಂದು ಕ್ಯಾಂಪ್ಗಳನ್ನು ಮಾಡೋದ್ರ ಮುಖಾಂತರ ಒಂದು ಉತ್ತಮವಾದಂಥ ಸಾರ್ವಜನಿಕವಾದಂಥ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಿ. ನಿಮಗೆ ಶುಭವಾಗಲಿ. ಮದ್ಯ ವ್ಯಸನಿಗಳನ್ನು ಅದರಿಂದ ದೂರ, ಅದನ್ನು ಸಂಪೂರ್ಣ ತ್ಯಜಿಸಿ ಉತ್ತಮವಾದಂಥ ಮಾರ್ಗದಲ್ಲಿ ಒಳ್ಳೆಯ ಆರೋಗ್ಯವನ್ನು ಹೊಂದಿ ಹೋಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಮದ್ಯ ವ್ಯಸನಿಗಳನ್ನು ಸರಿಪಡಿಸ್ತಕ್ಕಂಥ ನಿಟ್ಟಿನ ಕಾರ್ಯಕ್ರಮವು ಇದರಲ್ಲಿ ತಾವೇನು ಮಾಡಿದ್ದೀರಿ, ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ದೀರಿ. ಇದೆಲ್ಲ ಸಮಾಜದಲ್ಲಿ ಪರಿವರ್ತನೆ ತರ್ತಕ್ಕಂಥ ಒಂದು ಹೊಸ ಪ್ರಯೋಗ.
ಒಟ್ಟು ಎಷ್ಟು ಕನೆಕ್ಷನ್ ಇದೆ ಬದ?
ಒಟ್ಟು 6 ಕನೆಕ್ಷನ್ ಆಯ್ತಣ್ಣ.
ಅಲ್ಲ,
ಆರು. ಹಾ, ಹೌದು ಹೌದು.
4,30,000 ಇದೆ ಅಣ್ಣ. 4 ಲಕ್ಷದ
ಮೈಸೂರು ಮಾತ್ರ 4,30,000 ಅಣ್ಣ.
ಮಹೇಶ್ ಅಣ್ಣವ್ರಿಗೆ, ಮಹೇಶ್ ಅಣ್ಣವ್ರಿಗೆ.
ಒಂದು ಆರು ಹಾಕ್ಬೇಕಂತ ಕೆಲಸ.
ಅದು ಆರು.
ಬಡ ಇಲ್ಲಿ.
ಬನ್ನಿ ಅಣ್ಣ.
ಇವತ್ತು ನಮ್ಮ ಒಂದು ಬಸವಮಾರ್ಗ ಫೌಂಡೇಶನ್ಗೆ ಕುಮಾರಣ್ಣವರು ಭೇಟಿ ಕೊಟ್ಟಿದ್ರು. ನಾವು ಮಾಡ್ತಿರುವಂಥ ಒಂದು ಸಮಾಜ ಮುಖ್ಯದ ಕೆಲಸದ ಬಗ್ಗೆ ಅವ್ರಿಗೆ ತಿಳಿಸಿದಾಗ ಇಂಥ ಒಂದು ಸಂಸ್ಥೆ ಬಗ್ಗೆ ಕೇಳಿ ತುಂಬ ಖುಷಿಪಟ್ಟರು. ಇಂಥವ್ರಿಗೆ ನಮ್ಮಿಂದ ಏನು ಸಹಕಾರ ಮತ್ತು ಸಲಹೆ ಮತ್ತು ಏನಾರ ನನ್ನಿಂದ ಏನಾರು ಸಹಾಯ ಬೇಕಿದ್ರೆ ಹೇಳಿ ಅಂತ ಹೇಳಿ ನನಗೆ ಹೇಳಿ ನಮ್ಮ ಸಂಸ್ಥೆನ ವೀಕ್ಷಣೆ ಮಾಡಕ್ಕೆ ಬಂದಿದ್ರು. ತುಂಬ ಸಂತೋಷ ಆಯಿತು. ಅವ್ರಿಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಅದು ಅವ್ರ ದೊಡ್ಡತನ. ನಾವು ಮಾಡ್ತಿರುವಂಥ ಒಂದು ಸಣ್ಣದ ಕೆಲಸದ ಬಗ್ಗೆ ನಾವು ಅವ್ರಿಗೊಂದು ಹೇಳಿದ್ವಿ, ಸರ್ ಈ ಥರ ನಾವು ಕುಡ್ತಾ ಬಿಡಿಸುವಂಥ ಒಂದು ಕ್ಯಾಂಪ್ಗಳನ್ನ ಮಾಡಿದ್ವಿ. ಇಲ್ಲಿ ತನಕ ಒಂದು 5,000 ಜನಕ್ಕೆ ಇದರಿಂದ ಉಪಯೋಗ ಆಗಿದೆ ಮತ್ತು ಫ್ರೀ ಕ್ಯಾಂಪ್ಗಳನ್ನ ಮಾಡ್ತಾ ಇದ್ದೀವಿ. ನಿಮ್ಮ ಆಶೀರ್ವಾದ ನಮಗೆ ಬೇಕು ಅಂತ ನಾವು ಅವ್ರನ್ನ ಕೇಳ್ಕೊಂಡಾಗ ಅವರು ನಿಜವಾಗ್ಲೂ ತುಂಬ ಹೃದಯದಲ್ಲಿ ಇಂಥ ಚಿಕ್ಕ ವಯಸ್ಸಲ್ಲಿ ಇಂಥ ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ದೀರಾ, ಸಮಾಜಕ್ಕೆ ಮಾದರಿಯಾದಂಥ ಕೆಲಸಗಳನ್ನ ಮಾಡ್ತಿದ್ದೀರಾ, ಅದನ್ನು ನಾನು ಭೇಟಿ ಕೊಟ್ಟು ಅದನ್ನು ನಾನು ನೋಡಬೇಕು ಅಂತ ಹೇಳಿ ಬಂದು ಹರಿಸಿದ್ರು. ತುಂಬ ಸಂತೋಷ ಆಗ್ತಾ ಇದೆ. ಇಲ್ಲ ಸರ್, ಇದು ನಮ್ದು ಆಧ್ಯಾತ್ಮಿಕವಾದ ಕೇಂದ್ರ ಆಗಿರೋದ್ರಿಂದ ನಾವು ಒಂದು ಅದ್ರ ಥರ ಯಾವುದೇ ಥರ ರಾಜಕೀಯಕ್ಕೆ ಸಂಬಂಧಪಟ್ಟಂಗೆ ಹೋಗಂಗಿಲ್ಲ. ಅವರು ನಾವು ಮಾಡ್ತಿರುವಂಥ ಸಮಾಜಕ್ಕೆ ಸೇವೆಗೆ ಅವರ ಆಶೀರ್ವಾದ ಮತ್ತು ಸಹಾಯ ಬೇಕಿತ್ತು, ಅದನ್ನು ನಾವು ಅವರಿಂದ ಬಯಸ್ತೀವಿ. ಸರ್, ನಾವು ಇಲ್ಲಿ ತನಕ ಒಂದು 38 ಕ್ಯಾಂಪ್ಗಳನ್ನ ಮಾಡಿದ್ದೀವಿ. ಒಂದು 5,000ಕ್ಕಿಂತ ಹೆಚ್ಚು ಜನರು ಇಲ್ಲಿಂದ ಉಪಯೋಗ ಪಡ್ಕೊಂಡು ಒಳ್ಳೆ ಜೀವನನ ನಡೆಸ್ತಾ ಇದ್ದಾರೆ. ನಾವು ಅವ್ರಿಗೆ ಇಲ್ಲಿ ಉದ್ಯೋಗಗಳು ಸೃಷ್ಟಿ ಮಾಡಿಕೊಟ್ಟಿದ್ವಿ, ಒಳ್ಳೆ ಜೀವನನ ನಡೆಸ್ತಾ ಇದ್ದಾರೆ. ಈಗ ಪ್ರೆಸೆಂಟ್ ನಮ್ದು 2 ಸಂಸ್ಥೆ ಇದೆ. 2 ಸಂಸ್ಥೆಯಿಂದ ಒಂದು 250 ಜನಕ್ಕೆ ಹೆಚ್ಚು ಜನ ಇಲ್ಲಿ ವ್ಯಸನಿಗಳು ಅವರು ಒಳ್ಳೆ ಜೀವನನ ಕಟ್ಕೋತಾ ಇದ್ದಾರೆ ಸರ್. ಕರ್ನಾಟಕದ ಎಲ್ಲ ಜಿಲ್ಲೆಯಿಂದನೂ ಬಂದಿದ್ದಾರೆ. ಈಗ ಪ್ರೆಸೆಂಟ್ ಇಲ್ಲಿರೋರು ತುಂಬಾ ಜನನು ಹೊರಗಡೆ ಕರ್ನಾಟಕದ ಎಲ್ಲ ಮೂಲೆಯಿಂದನೂ ಬರ್ತಾರೆ. ಅವ್ರು ಚಿಕಿತ್ಸೆ ತಗೊಂಡು ಅದಾದ ನಂತರ ಅವ್ರ ಊರಿಗೆ ಮತ್ತೆ ಹೊರಡ್ತಾರೆ.
ಏನೆಲ್ಲ ಫೆಸಿಲಿಟೀಸ್ ಇದೆ ಸರ್ ಇಲ್ಲಿ?
ಇಲ್ಲಿ ಎಲ್ಲ ಥರದ ಸೌಕರ್ಯಗಳಿದೆ ಸರ್. ಇದು ಪ್ರತಿಯೊಬ್ಬರಿಗೂ ಒಂದು ಕೆಳಮಟ್ಟದಿಂದ ಹಿಡಿದು ದೊಡ್ಡ ಮಟ್ಟದಲ್ಲಿ ಯಾರ್ಯಾರು ಸಮಸ್ಯೆ ಸಿಕ್ಕೊಂಡಿರ್ತಾರೆ ಅವ್ರಿಗೆ ಬೇಕಾದಂಥ ಪ್ರತಿಯೊಂದು ವ್ಯವಸ್ಥೆನೂ ಈ ಬಸವ ಮಾರ್ಗಗಳನ್ನ ಮಾಡ್ಕೊಟ್ಟಿದೆ ಸರ್. ಎಲ್ಲ ಥರದ ವರ್ಗದವರು ಇಲ್ಲಿದ್ದಾರೆ ಸರ್. ಎಲ್ಲ ಥರ ವರ್ಗದವರು ಇಲ್ಲಿ ಸೇವೆ. ಅಂದರೆ ನಾನು ವ್ಯಸನಕ್ಕೆ ದಾಸನಾದಂಥ ವ್ಯಕ್ತಿ. ನಾನು ಸತತ 17 ವರ್ಷ ವ್ಯಸನಕ್ಕೆ ದಾಸನಾಗಿದ್ದೆ. ಅದರಿಂದ ಹೊರ ಬಂದೆ. ನಮಗೆ ಸಿಕ್ತಂಥ ಜೀವನ ಎಲ್ರಿಗೂ ಸಿಗಬೇಕು. ಈ ಕುಡಿತದಿಂದ, ಈ ದುಶ್ಚಟದಿಂದ ಹೊರಬರೋಕ್ಕೆ ಯಾವುದೇ ಚಿಕಿತ್ಸೆಗಳಿಲ್ಲ. ಇರೋದೇ ಆಧ್ಯಾತ್ಮಿಕವಾಗಿ ಶಿಸ್ತುಬದ್ಧವಾದ ಜೀವನ, ಕಠಿಣವಾಗಿ ನಾವು ತಗೊಳ್ಳುವಂಥ ನಿರ್ಧಾರಗಳನ್ನ ಪಾಲನೆ ಮಾಡಿಕೊಂಡು ಉತ್ತಮವಾದ ಆರೋಗ್ಯನ ಕಾಪಾಡ್ಕೊಂಡು ಹೋಗಕ್ಕೆ ಇರೋದು ಇದೊಂದೇ ದಾರಿ. ಯಾವುದೇ ಥರದ ವ್ಯಸನದ ಬರೋಕ್ಕೆ ಯಾವುದೇ ಥರದ ಮಾರ್ಗ ಇಲ್ಲ, ಇರುವುದೊಂದೇ ಬಸವ ಮಾರ್ಗ. ನೀವು ಹೇಳಿ ಸತ್ಯ, ತುಂಬಾ ಸಮಸ್ಯೆಯಲ್ಲಿ ಇರ್ತಾರೆ. ಮೊದಲನೇ ಹಂತದಲ್ಲಿ ಅವ್ರಿಗೆ ನಾವು ವೈದ್ಯಕೀಯ ಚಿಕಿತ್ಸೆನ ಮಾಡ್ತೀವಿ. ಬೇಕಾದ್ರೆ ಇಲ್ಲಿ ಸೌಲಭ್ಯದಲ್ಲೇ ಚಿಕಿತ್ಸೆ ಕೊಡ್ಸಕ್ಕಾದ್ರೆ ಕೊಡಿಸ್ತೀವಿ, ಇಲ್ಲಾಂದ್ರೆ ಆಸ್ಪತ್ರೆ ಮುಖಾಂತರ, ಡಾಕ್ಟರ್ಗಳ ಮುಖಾಂತರ ಅವ್ರನ್ನ ಒಂದು ನಿಯಂತ್ರಣಕ್ಕೆ ತಗೊಂಡು ಅದಾದ ನಂತರದಲ್ಲಿ ನಾವು ಕಾರ್ಯಕ್ರಮಗಳನ್ನ ನಾವು ಸ್ಟಾರ್ಟ್ ಮಾಡ್ತೀವಿ ಸರ್. ಈಗ ಆಶ್ರಮದಲ್ಲಿ ಅಲ್ಲೊಂದು 70 ಜನ ಇದ್ದಾರೆ. ಪ್ರಪಂಚದಲ್ಲಿ ಮೊದಲ ಬಾರಿಗೆ ವ್ಯಸನ ಮುಕ್ತದ ಆಶ್ರಮನ ಮಾಡಿದ್ದೆ. ಈಗ ಅಲ್ಲಿಂದ 60ರಿಂದ 70 ಜನ ಈಗ ಅಲ್ಲಿ ಇದ್ದಾರೆ ಸರ್. ಈಗ ನೆಕ್ಸ್ಟ್ ಬರೋ ವೀಕಲ್ಲಿ, ನೆಕ್ಸ್ಟ್ ವೀಕಲ್ಲಿ ಒಂದು ಗುದ್ಲಿ ಪೂಜೆನ ಮಾಡ್ತಾ ಇದ್ದೀವಿ. ಒಂದು 150 ಜನಕ್ಕೆ ತಿರ್ಗಾ ಹೊಸದಾಗಿ ಒಂದು ಬಿಲ್ಡಿಂಗ್ನ ಕಟ್ಟಕ್ಕೆ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ ಸರ್. ಅದು ಮುಂದಿನ ವಾರ ಗುದ್ಲಿ ಪೂಜೆ ಆಗ್ತದೆ ಸರ್. ಇಲ್ಲ ಸರ್, ವ್ಯಸನಕ್ಕೆ ದಾಸರಾದಾಗ ನಮ್ಮ ಆರೋಗ್ಯ ಸ್ಥಿತಿ ತುಂಬ ಹದಗೆಟ್ಟಿರ್ತದೆ. ನೀವು ಹೇಳ್ದಂಗೆ ಮೊದಲನೇ ಹಂತದಲ್ಲಿ ನಿಲ್ಲಿಸಿದಾಗ ಆರೋಗ್ಯದಲ್ಲಿ ತುಂಬ ಏರುಪೇರುಗಳು ಕಾಣ್ತದೆ. BP ಜಾಸ್ತಿ ಆಗೋದಿರ್ಬೋದು, ಶುಗರ್ ಲೆವೆಲ್ ಇರ್ಬೋದು, ಜಾಂಡೀಸ್ ಇರ್ಬೋದು, ಕೈ ನಡ್ಗೋದಿರ್ಬೋದು, ಮತ್ತು ಸ್ಟ್ರೋಕ್ ಆಗಂಥದ್ದಿರ್ಬೋದು, ನಾನಾ ಥರದ್ದು ಸಮಸ್ಯೆಗಳು ಸ್ಟಾರ್ಟ್ ಆಗ್ತದೆ. ಅದಕ್ಕೋಸ್ಕರ ಮನೆಗಳಲ್ಲಿ ಯಾರೇ ವ್ಯಸನ ಮುಕ್ತರಾಗಬೇಕು ಅಂತ ಹೇಳಿದ್ರು ಯಾರ್ಯಾರು ವ್ಯಸನ ಮಾಡ್ತೈತೆ ಎಲ್ಲರಿಗೂ ಆಸೆ ಇರ್ತದೆ ವ್ಯಸನ ಮುಕ್ತ ಆಗಬೇಕು ಅಂದರೆ. ಅದು ಸ್ಟಾಪ್ ಮಾಡಿದಾಗ ಅವರ ದೇಹದಲ್ಲಿ, ಅವ್ರ ಮನಸ್ಸಲ್ಲಿ ಆಗುವಂಥ ಬದಲಾವಣೆ ನಿಯಂತ್ರಣ ಮಾಡೋಕ್ಕಾಗ್ತಾರೆ, ಮತ್ತೆ ಅವ್ರ ಚಟಕ್ಕೆ ಬಲಿ ಆಗ್ತಾರೆ. ಅಂಥವರು ಇಲ್ಲಿ ಬಂದು ಈ ಸಂಸ್ಥೆ ಮುಖಾಂತರ ಡಾಕ್ಟ್ರು, ಕೌನ್ಸಿಲರ್ಸು ಮತ್ತು ಕಾರ್ಯಕ್ರಮ ಸಹಾಯ ತಗೊಂಡ್ರೆ ಖಂಡಿತವಾಗ್ಲೂ ಪ್ರತಿ ಒಬ್ಬನು ಕುಡಿತದ ಮುಕ್ತವಾದ ಜೀವನನ ನಡೆಸ್ಬೋದು ಸರ್. ಸರ್, ಅದೇ ಅದರ ಅಂಗವಾಗಿ ನಾನು ಕುಕ್ರಡಿ ಸ್ಕೂಲ್ನ ದತ್ತು ತಗೊಂಡಿದ್ದೀನಿ. ಅಲ್ಲಿ 110 ಮಕ್ಕಳಿದ್ದಾರೆ. ಅದ್ರ ಜೊತೆಗೆ ಇನ್ನು ಯಾರಿಗೆ ಈಗ ತುಂಬ ವಿದ್ಯೆಯಲ್ಲಿ ತುಂಬ ಮುಂದೆ ಇದ್ದು ಅವ್ರಿಗೆ ಸೌಕರ್ಯಗಳು ಸಿಗ್ತಾ ಇಲ್ಲ ಅಂಥ ಮಕ್ಳಿಗೂ, 150 ಮಕ್ಳುಗಳಿಗೂ ನಾನೇ ಸ್ವಂತ ವೈಯಕ್ತಿಕವಾಗಿ ಅವ್ರನ್ನ ಮಾಡಬೇಕು ಅಂತ ಮಾಡಿದ್ವಿ ಸರ್. ಈಗ ಅದಕ್ಕೆ ನೆಕ್ಸ್ಟ್ ಬೇಕಾದಂಥ ಆ ಸಮಸ್ಯೆಯಲ್ಲಿರುವಂಥ ಮಕ್ಳುಗಳನ್ನ ಹುಡುಕ್ತಾ ಇದೀವಿ. ಅಂಥ ಮಕ್ಳುಗಳಿಗೆ ನಾವು ವ್ಯವಸ್ಥೆ ಮಾಡ್ಕೊಂಡು ಪ್ಲಾನ್ ಮಾಡ್ಕೊಂಡಿದ್ದೀವಿ.
ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಸಾರಾ ಮಹೇಶ್, ಸಿಎಸ್ ಪುಟ್ಟರಾಜು, ಬಂಡೆಪ್ಪ ಕಾಶೆಂಪೂರ್, ಶಾಸಕರಾದ ಸಿಎನ್ ಮಂಜೇಗೌಡ, ಜೆಡಿಎಸ್ ನಾಯಕರಾದ ರವಿಕುಮಾರ್, ಪ್ರೇಮ ಶಂಕರೇಗೌಡ, ಬಸವಮಾರ್ಗ ಸಂಸ್ಥಾಪಕರಾದ S Basavaraju, Indian TV MD S Venkatesh Kumar, CEO S Raju ಹಾಗೂ ಇನ್ನಿತರ ಅಭಿಮಾನಿಗಳು ಭಾಗಿಯಾಗಿದ್ದರು.